ಈ ಭಾಗದ ಶಾಸಕರು ಇಪ್ಪತ್ತೆಂಟು ಚುನಾವಣೆ ಫಲಿತಾಂಶ ಆದ್ಮೇಲೆ ಕೇಳಿ ಅವ್ರನ್ನ, ಅಲ್ಲಿವರೆಗೂ ಕೇಳಕ್ ಹೋಗ್ಬೇಡಿ.
ಸಂಸದರು ದೊಡ್ಡವರಿದ್ದಾರೆ, ನಾನು ಅವ್ರ ಬಗ್ಗೆ ಏನು ಮಾತಾಡಲ್ಲ. ನನ್ನ ಮೌನದಲ್ಲೇ ಗೆಲುವೇನು ಅಂತ ತೋರಿಸ್ತೀನಿ.
ಇವತ್ತು ಏನು ಜಿಲ್ಲಾ ಉಸ್ತುವಾರಿ ಸಚಿವರು, ಮಾಜಿ ಶಾಸಕರು, ಶಾಸಕರು ಎಲ್ಲ ತಂಡ ಮಾಡ್ಕೊಂಡು
ನಮ್ಮ ನಮ್ಮ ಪರವಾಗಿ, ನಮ್ಮ ಪಕ್ಷದ ಪರವಾಗಿ ಕೆ ಪಿ ಬಚ್ಚೇಗೌಡ ಸಾಹೇಬರು ತುಂಬ ಪ್ರಾಮಾಣಿಕವಾಗಿ ಎಫರ್ಟ್ ಹಾಕಿದ್ದಾರೆ.
ಭಾಳ ಪ್ರತಿಷ್ಠೆಯಾಗಿ ತಗೊಂಡು ಇದನ್ನು ಏನೇ ಮಾಡಿ ಈ ಸಲ ತಗೊಳ್ತೀವಿ ಅನ್ನುವಂಥ ಹುಮ್ಮಸ್ಸಿನೊಂದಿಗೆ ಅವರು ಹೋಗಿದ್ರು.
ಸರ್, ನನಗೆ ಪಿ ಎಲ್ ಡಿ ಬ್ಯಾಂಕ್ ಬಗ್ಗೆ, ಅದ್ರ ಚುನಾವಣೆ ಬಗ್ಗೆ ನನಗೆ ಎ ಬಿ ಸಿ ಡಿ ಗೊತ್ತಿಲ್ಲ.
ಏನು ಷಡ್ಯಂತ್ರದಿಂದ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮಾನ್ಯ ಬಚ್ಚೇಗೌಡರು ಷಡ್ಯಂತ್ರ ಮಾಡಿ ನಮ್ಮನ್ನು ಸೋಲೋ ಹಾಗೆ ಏನು ಜನರಿಗೆ ದಿಕ್ಕನ್ನು ತಪ್ಪಿಸಿ ಮಾಡುವಂಥ ಕೆಲಸ ಮಾಡಿದರು. ಅದನ್ನು ಈ ಸಂದರ್ಭದಲ್ಲಿ ಕೂಡ ಪ್ರಯತ್ನ ಮಾಡಿದರು.
ನಮ್ಮ ನಮ್ಮ ಪರವಾಗಿ, ನಮ್ಮ ಪಕ್ಷದ ಪರವಾಗಿ ಕೆ ಪಿ ಬಚ್ಚೇಗೌಡ ಸಾಹೇಬರು ತುಂಬ ಪ್ರಾಮಾಣಿಕವಾಗಿ ಎಫರ್ಟ್ ಹಾಕಿದ್ದಾರೆ. ಸೊ ನನಗೆ ಗೊತ್ತಿರೋ ಪ್ರಕಾರ ಮುಂದಿನ ಚುನಾವಣೆ ಕೈಗೆ ನಡೆಯುತ್ತೆ. ನಾನು
ಜನ ಒಂದ್ಸಲಿ ಅಮರ್ತಾರೆ ಮಾನ್ಯ ಬಚ್ಚೇಗೌಡ್ರೆ, ಪ್ರತಿ ಸಲ ಅಮರಲ್ಲ. ನಿಮ್ಮ ಆಡಳಿತ ನೋಡಿದ್ದಾರೆ, ನಿಮ್ಮ ಕಾರ್ಯವೈಖರಿ ನೋಡಿದ್ದಾರೆ.
ನಾನು ಒಂದು ರಿಕ್ವೆಸ್ಟ್ ಮಾಡ್ತೇನೆ, ಪಿ ಎಲ್ ಡಿ ಬ್ಯಾಂಕ್ನ ಕೆ ಬಿ ಪಿಳ್ಳಪ್ಪ ಸಾಹೇಬರು ಕೊಟ್ಟಿದ್ದಾರೆ. ಕೆ ಬಿ ಪಿಳ್ಳಪ್ಪ ಸಾಹೇಬರಿಗೆ ಗೌರವ ಕೊಡಿ.
ಮಾಡಕ್ ತಯಾರಿಲ್ರಿ ಕಾಂಗ್ರೆಸ್ ಅವರು, ಭಯ ಅವ್ರಿಗೆ. ನಾವು ತಯಾರಾಗಿದ್ದೀವಿ, ಎನ್ ಡಿ ಎ ಮೈತ್ರಿಕೂಟ ನಾವು ತಯಾರಾಗಿದ್ದೀವಿ.
ಸಂಸದರು ದೊಡ್ಡವರಿದ್ದಾರೆ, ನಾನು ಅವ್ರ ಬಗ್ಗೆ ಏನು ಮಾತಾಡಲ್ಲ. ನನ್ನ ಮೌನದಲ್ಲೇ ಗೆಲುವೇನು ಅಂತ ತೋರಿಸ್ತೀನಿ.
ಈ ಭಾಗದ ಶಾಸಕರು ಇಪ್ಪತ್ತೆಂಟು ಚುನಾವಣೆ ಫಲಿತಾಂಶ ಆದ್ಮೇಲೆ ಕೇಳಿ ಅವ್ರನ್ನ, ಅಲ್ಲಿವರೆಗೂ ಕೇಳಕ್ ಹೋಗ್ಬೇಡಿ.
ಸಂಸದರ ಬಗ್ಗೆ ಮಾತಾಡಬಾರ್ದು ಅಂತ ತೀರ್ಮಾನ ಮಾಡಿದ್ದೀನಿ. ನಾನೊಂದು ಶಾಸಕ, ನಾನು ಅವ್ರ ಬಗ್ಗೆ ಮಾತಾಡಿಸ್ ದೊಡ್ಡವರಲ್ಲ, ಅವರು ಬಹಳ ದೊಡ್ಡ ವ್ಯಕ್ತಿಗಳಿದ್ದಾರೆ. ನನ್ನ ಮೌನದಲ್ಲೇ ಗೆಲುವೇನು ಅಂತ ತೋರಿಸ್ತೀನಿ. ಸಂಸದರ ಬಗ್ಗೆ ಮಾತಾಡಬಾರ್ದು ಅಂತ ತೀರ್ಮಾನ ಮಾಡಿದ್ದೀನಿ. ನಾನೊಂದು ಶಾಸಕ, ನಾನು ಬಹಳ ಚೆನ್ನಾಗಿ ಮಾತಾಡಿರೋದು ನಾವು ನೋಡಿದ್ದೀರ. ನಾನೀಗ ಏನು ಅಂದರೆ, ನಾನು ಕಾನ್ಸಂಟ್ರೇಟ್ ಕೆಲಸದ ಮೇಲೆ ಮಾತಾಡಬೇಕು, ಕೆಲಸದ ಮೇಲೆ ನಾನು ಒಂದಷ್ಟು ದಿನ ನನ್ನ ಕ್ಷೇತ್ರದ ಹಳ್ಳಿಗಳು ಸುತ್ತಬೇಕು ಅಂತ. ನಾನು ಅವ್ರ ಬಗ್ಗೆ ಮಾತಾಡಿಸ್ ದೊಡ್ಡವರಲ್ಲ, ಅವರು ಬಹಳ ದೊಡ್ಡ ವ್ಯಕ್ತಿಗಳಿದ್ದಾರೆ. ಇಲ್ಲ ನಾನು ಇಲ್ಲ ಪಾಪ ಅವರು ಫೀಡ್ಬ್ಯಾಕ್ನ ರಿಸೀವ್ ಮಾತಾಡ, ಯಾಕೆಂದರೆ ಅದು ನೋಡಿ ಆ ನಂಬರು ನಮ್ಮಲ್ಲಿ ಆ ನಂಬರ್ ಇರಲಿಲ್ಲ ಅಂತ ನಮ್ಮ ಚುನಾವಣೆಗೆ ಮುಂಚೆ. ಯಾಕೆಂದರೆ ಅವರು ವೋಟರ್ಸ್ ಏನಾಗಿತ್ತು ಸರ್ ನೋಡಿ, ಅದು ಅಡಿಷನ್ ಡಿಲಿಷನ್ ಇತ್ತು. ನಾನು ಅದ್ರ ಬಗ್ಗೆ ಕಾಮೆಂಟ್ ಮಾಡೋಕ್ಕೆ ಹೋಗಲ್ಲ. ಪಿ ಎಲ್ ಡಿ ಬ್ಯಾಂಕಲ್ಲಿ ಅವ್ರು ಗೆದ್ದಿದ್ದಾರೆ, ಇದು ಪ್ರಜಾಪ್ರಭುತ್ವ, ಏನು ಇದು ಮಾಡೋಕ್ಕೆ ಹೋಗಲ್ಲ. ನಮ್ಮ ನಮ್ಮ ಪರವಾಗಿ, ನಮ್ಮ ಪಕ್ಷದ ಪರವಾಗಿ ಕೆ ಪಿ ಬಚ್ಚೇಗೌಡ ಸಾಹೇಬರು ತುಂಬ ಪ್ರಾಮಾಣಿಕವಾಗಿ ಎಫರ್ಟ್ ಹಾಕಿದ್ದಾರೆ. ಇಲ್ಲ ನಾನು ಜವಾಬ್ದಾರಿ ಅಂದರೆ ನಾನು ಬಚ್ಚೇಗೌಡ ಸಾಹೇಬ್ರಿಗೆ ಹೇಳಿದೆ, ಸರ್ ನನಗೆ ಪಿ ಎಲ್ ಡಿ ಬ್ಯಾಂಕ್ ಬಗ್ಗೆ, ಅದ್ರ ಚುನಾವಣೆ ಬಗ್ಗೆ ನನಗೆ ಎ ಬಿ ಸಿ ಡಿ ಗೊತ್ತಿಲ್ಲ. ನೀವು ಹಿರಿಯರಿದ್ದೀರಾ, ನಮ್ಮ ಬೆಳವಳ್ಳಿ ರಮೇಶ್ ಎಲ್ಲ ಹಿರಿಯರಿದ್ದಾರೆ. ಮತ್ತೆ ಇನ್ನು ಬೇರೆ ರೀತಿ ಸಹಕಾರ ನಾವು ಏನು ಕೊಡಬೇಕು ಕೊಟ್ಟಿದ್ದೀವಿ. ನಾನು ಸಾಹೇಬ್ರಿಗೆ ಹೇಳಿದೆ, ಅಣ್ಣ ನನಗೆ P L D bank election ಹೆಂಗೆ ನಡೆಯುತ್ತೆ, ವೋಟ್ ಹೆಂಗಿರುತ್ತೆ ಗೊತ್ತಿಲ್ಲ, ನೀವೇ ತೀರ್ಮಾನ ತಗೊಳ್ಳಿ, ನಿಮ್ಗೊಂದು ಅನುಭವ ಇದೆ ಅಂತೇಳಿ ಸಾಹೇಬ್ರ ಗಮನಕ್ಕೆ ಬಿಟ್ಟು ಮತ್ತೆ ಬೇರೆ ಏನೆಲ್ಲ ಅವ್ರಿಗೆ ಸಹಕಾರ ಕೊಡಬೇಕು, ಆ ಸಹಕಾರ ನಾನೊಂದು ಶಾಸಕನಾಗಿ ಸಚಿವರು ಕೊಟ್ಟಿದ್ದಾರೆ. ಪಿ ಎಲ್ ಡಿ ಬ್ಯಾಂಕಲ್ಲಿ ನಮಗೆ ಗೊತ್ತಿತ್ತು, ಯಾಕೆಂದರೆ ಅವ್ರ ನಂಬರ್ ಅವ್ರದ್ದಿದೆ. ಸೊ ನನಗೆ ಗೊತ್ತಿರೋ ಪ್ರಕಾರ ಮುಂದಿನ ಚುನಾವಣೆ ಕೈಗೆ ನಡೆಯುತ್ತೆ. ನಾನು ಅವ್ರಿಗೆ ಪಿ ಎಲ್ ಡಿ ಬ್ಯಾಂಕ್ ಅವ್ರಿಗೂ ಶುಭಾಶಯ ಕೊಡ್ತೇನೆ. ನಾನು ಒಂದು ರಿಕ್ವೆಸ್ಟ್ ಮಾಡ್ತೇನೆ, ಪಿ ಎಲ್ ಡಿ ಬ್ಯಾಂಕ್ನ ಕೆ ವಿ ಪಿಳ್ಳಪ್ಪ ಸಾಹೇಬರು ಕೊಟ್ಟಿದ್ದಾರೆ.
ಕೆ ಬಿ ಪಿಳ್ಳಪ್ಪ ಸಾಹೇಬರಿಗೆ ಗೌರವ ಕೊಡಿ. ಸಾಧ್ಯ ಆದರೆ ಆ ಹೊಸ ಕಾಂಪ್ಲೆಕ್ಸ್ಗೆ ಕೆ ಬಿ ಪಿಳ್ಳಪ್ಪ ಕಾಂಪ್ಲೆಕ್ಸ್ ಅಂತ ಹೆಸರಿಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಮತ್ತೆ ಈ ರಸ್ತೆಗೆ ಕೆ ಬಿ ಪಿಳ್ಳಪ್ಪನವ್ರ ರಸ್ತೆ ಇಡಬೇಕು ಅಂತ ನನ್ನ ಬಹುದಿನಗಳ ಕನಸು. ಅದಕ್ಕೆ ಪಿ ಎಲ್ ಡಿ ಬ್ಯಾಂಕ್ ಸದಸ್ಯರು, ಸಂಸದರು ಸಹಕಾರ ಕೊಡಬೇಕು ಅಂತ ಕೇಳಿದೆ.
ಇಪ್ಪತ್ತೆಂಟರ ಚುನಾವಣೆ ಕೂಡ.
ಇಲ್ಲ ಸರ್, ನಾನೊಂದು ಹೇಳಕ್ ಬಯಸ್ತೇನೆ.
ಮುಂದೆ ಬರುವಂತ ಜೆಡ್ ಪಿ ಟಿ ಪಿ
ನೋಡಿ, ನೀವು ನಗರಸಭೆ ನೋಡಿ, ನಂಬರ್ ಗೇಮು ನಮ್ಮ ಕಡೆ ಇರಲಿಲ್ಲ. ನಾನು ಚುನಾವಣೆಗಿಂತ ಮುಂಚೆನೇ ಹೇಳಿದ್ದೆ. ಯಾಕೆಂದ್ರೆ ಅವರು ಸದಸ್ಯರು ನಮ್ಮ ಪಕ್ಷದಲ್ಲಿ ಇದ್ರೂ ಸಹ ಕೆಲವರು ಅವರು ಅವ್ರ ಜೊತೆ ಸಂಸದರ ಜೊತೆ ರಾಜಕಾರಣಕ್ಕೆ ಬಂದವರು, ಅವ್ರ ಜೊತೆ ಮಾಡಿದವರು, ನನ್ಗೆ ಅದು ಗೊತ್ತಿತ್ತು. ಪಿ ಎಲ್ ಡಿ ಬ್ಯಾಂಕಲ್ಲೂ ಇದು ನಮ್ಮ ಕಂಟ್ರೋಲ್ ಇರಲಿಲ್ಲ. ಈಗ ಪಬ್ಲಿಕ್ ಮ್ಯಾಂಡೇಟ್ಗೆ ನಾವು ಹೋಗೋದು ಝೆಡ್ ಪಿ ಟಿ ಪಿಗೆ, ನಗರಸಭೆ ಚುನಾವಣೆಗೆ. ನಾನು ಆ, ಸಂಸದರು ದೊಡ್ಡವರಿದ್ದಾರೆ, ನಾನು ಅವ್ರ ಬಗ್ಗೆ ಏನು ಮಾತಾಡಲ್ಲ. ಆ, ನನ್ನ ಮೌನದಲ್ಲೇ ಗೆಲುವೇನು ಅಂತ ತೋರಿಸ್ತೀನಿ. ಆ, ಮೌನ ಮಾತಿಗಿಂತ ಹೆಚ್ಚಾಗಿ ಮಾತಾಡುತ್ತೆ. ನೋಡೋಣ, ಸಂಸದರ ಆಶಾಭಾವನೆ ಇದೆ, ಅವ್ರ ಕಾನ್ಫಿಡೆನ್ಸ್ಗೂ ಒಳ್ಳೇದಾಗಲಿ, ತಪ್ಪೇನಿಲ್ಲ. ಅವ್ರು ನೋಡೋಣ ಅದೇನೇನಾಗುತ್ತೆ ಝೆಡ್ ಪಿ ಟಿ ಪಿ. ಮತ್ತೆ ಅತಿಯಾದ ಆತ್ಮವಿಶ್ವಾಸ ನನಗೂ ಇಲ್ಲ. ಗ್ರೌಂಡ್ ವರ್ಕ್ ಮಾಡ್ತಿದ್ದೀವಿ, ಬೂತ್ ಕಮಿಟಿಗಳು ಮಾಡ್ತಿದ್ದೀವಿ. ಬೂತ್ ಕಮಿಟಿಯಲ್ಲಿ ಈಗ ರಾಜಕಾರಣದಲ್ಲಿ ನಮ್ಮಿಂದನೂ ಒಂದು ತಪ್ಪಾಗಿರುತ್ತೆ. ಅದಂತೆ ಒಂದೊಂದು ಸೋಲು ಒಂದೊಂದು ಪಾಠ ಕಲಿಸ್ತದೆ. ನಗರಸಭೆ ಸೋಲು ನಮ್ಮೂರಿಗೆ ನಮ್ಮ ಶಾಸಕ ಪ್ರಾರಂಭಿಸಕ್ ಮಾಡಿದ್ರು. ಈಗ ಪಿ ಎಲ್ ಡಿ ಬ್ಯಾಂಕ್ ಸೋಲು ಒಂದು ಪಾಠ ಕಲಿಸುತ್ತೆ. ಕಲಿತೀವಿ, ತಪ್ಪೇನಿದೆ? ನಾವು ಮನುಷ್ಯರು, ಕಲಿಬೇಕು.
ಉಸ್ತುವಾರಿ ಸಚಿವರ ಜೊತೆ.